ಹೌದು, ಎಲ್ಲರೂ ನನಗೆ ಹೇಳಿದ್ದಾರೆ. ಈಗ ಅಲ್ಲ, ನಾನು ಹೇಳೋದೇನು ಗೊತ್ತಾ, ಕಾಂತಾರ ಕಾಂತಾರದವ್ರಿಗೆ, ಕುಂಟೆಬಿಲ್ಲೆ ಕುಂಟೆಬಿಲ್ಲೆ ಅವ್ರಿಗೆ. ಈಗ ಒಂದು ಮದುವೆನಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ. ಅದೇ ಪ್ರೇಕ್ಷಕ ನಮ್ಮದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆಬಿಲ್ಲೆನೂ ನೋಡ್ತಾನೆ. ಅವ್ರ ಚಿತ್ರ ಅಂದರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ. ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನದ ಥರನೇ ಇರುತ್ತೆ. ಅದನ್ನು ಯಾರೂ ಅದು ಒಂದು ಕೆ ಜಿ ತಗೊಳ್ಳಿ ಅಥವಾ ನೂರು ಗ್ರಾಮ್ ತಗೊಳ್ಳಿ, ಒಂದು ನೀವು ಬಹುಶಃ ಒಂದು ಕೆ ಜಿ ಚಿನ್ನ ತಗೊಂಡ್ರೂ ನೀವು ಉಂಗುರ್ಗೆ ಹಾಕೋದು ಹತ್ತೇ ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದರೆ ಅದು ಪ್ರೇಕ್ಷಕನ ಒಲವು ಅವನು ಬಿಟ್ಟಿದ್ದೆ ಹೊರತು ನಮಗಲ್ಲ. ಬಟ್ ನನಗೆ ಹೇಳ್ತಾ ಇದ್ದೀನಿ, ನಮ್ಮದು ಒಳ್ಳೆ ಸಿನಿಮಾ ಇದೆ, ಖಂಡಿತ ಗೆದ್ದೆ ಗೆಲ್ಲುತ್ತೆ. ಆದ್ದರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋನಿಗೆ ಧೈರ್ಯ ಇದೆ, ಗೆಲ್ತೀವಿ ಅಷ್ಟೇ.
ಸಿನಿಮಾ ಯಾವಾಗ ಸ್ಟಾರ್ಟ್ ಆಗಿತ್ತು, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸಿನಿಮಾ ಸ್ಟಾರ್ಟ್ ಆಗಿದ್ದು ಆರು ತಿಂಗಳ ಹಿಂದೆ. ನಾವು ಶೂಟ್ ಮಾಡಿದ್ದು ಎಚ್ ಡಿ ಕೋಟೆ, ನಾಗರಹೊಳೆ ಅಕ್ಕಪಕ್ಕ, ಜಿ ಬಿ ಸರಗೂರು ಅಂತ ಒಂದು ಪ್ರಾಂತ್ಯ, ಎಚ್ ಮತ್ತು ಬೆಳಗಿರಿ ರಂಗನ ಬೆಟ್ಟ, ಮೈಸೂರಿನ ಸುತ್ತಮುತ್ತ, ಮಂಡ್ಯದ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿದ್ದೀವಿ ಸರ್.
ಇದೇ ಕಲಾವಿದರು ಬೇಕು ಅಂತ ಹೇಗೆ ಚಾಯ್ಸ್ ಮಾಡಿದ್ರಿ?
ಖಂಡಿತ. ಯಾಕೆ ಅಂತ ಹೇಳಿದ್ರೆ, ಇವರು ಕೃಷ್ಣ ತುಳಸಿ ಅಂತ ಒಂದು ಸಿನಿಮಾ ನೋಡಿದೆ. ಈ ಮುದ್ದ ಆ ಪಾತ್ರಕ್ಕೆ ಸರೋಗುತ್ತೆ ಅಂತ ನನಗನ್ನಿಸ್ತು. ಅಮ್ಮನಿಗೆ ಆ ಕ್ಯಾರೆಕ್ಟರ್ ಸರೋಗುತ್ತೆ ಅಂತ. ಸುಚೇಂದ್ರ ಪ್ರಸಾದ್ ಅವ್ರು ಯಾವಾಗಲೂ ಅವರ ಕ್ಯಾರೆಕ್ಟ್ರು ಇನ್ಸ್ಪೆಕ್ಟರ್ಗೆ ಚೆನ್ನಾಗಿರುತ್ತೆ, ಅವರ ಮಾತು ವೈಖರಿ ಸೇಮ್ ಅವ್ರು ಹೆಂಗೆ ಆಡ್ತಾರೆ ಅದೇ ಥರ ನಾವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅವ್ರು ಕೊಟ್ಟಿದ್ದೀವಿ. ಅದರಿಂದ ಅದೇ ಕ್ಯಾರೆಕ್ಟರ್ ಬೇಕು ಅಂತ ನಾವು ಮಾಡ್ಕೊಂಡ್ವಿ. ಮತ್ತು ನಮಗೆ ಹೊಸ ಹುಡುಗ ನಮ್ಮ ಸಂಸ್ಥೆಯಲ್ಲೇ ನಟನೆ ಅದು ಇದೆಲ್ಲ ಕಲಿತಾ ಇದ್ದ, ನೋಡ್ತಾ ಇದ್ದೆ, ಇವರನ್ನೇ ಹಾಕ್ಕೊಂಡಿದ್ದೀವಿ ಅಷ್ಟೇ. ಬೇರೆ ಏನಾದ್ರು ಇದೆಯಾ?
ಎಷ್ಟು ಹಾಡಿದೆ ಸರ್?
ಮೂರು ಹಾಡಿದೆ, ಒಂದು ಫೈಟ್ ಇದೆ, ಮೂರು ಸಂಗೀತ ಹರಿ ಸಂಗೀತ ಹರಿಕಾವ್ಯ ಅಂತ, ಮೂರು ಸಾಹಿತ್ಯವನ್ನು ನಾ ಸಿದ್ದೇಗೌಡ ಅಂತ ನಾನೇ ಬರ್ದೀನಿ, ಡೈರೆಕ್ಟರ್ ಬರ್ದಿದ್ದೀನಿ. ಇದು ಚಿತ್ರೀಕರಣ ಎಲ್ಲ ನೈಜವಾಗಿ ಮಾಡಿದ್ದೀವಿ. ಇದು ನಮ್ಮ ಮತ್ತೊಬ್ಬ ಪ್ರೊಡ್ಯೂಸರು ನನಗೆ ಬೆನ್ನೆಲುಬಾಗಿ ನಿಂತು ಈ ಚಿತ್ರವನ್ನು ಮುಗಿಸಲಿಕ್ಕೆ ಕಾರಣಕರ್ತರಾದಂಥ ಯದು ಅವರ ತಂದೆ ಕುಮಾರ್ ಗೌಡ್ರು, ಜಿ ಕುಮಾರ್ ಗೌಡ್ರು ಅಂತ ಅವ್ರ ಮಾತು.
ಎಲ್ಲರಿಗೂ ನಮಸ್ಕಾರ. ನಾನು ಕುಂಟೆಬಿಲ್ಲೆ ಚಿತ್ರದ ನಿರ್ಮಾಪಕನಾಗಿ ಮತ್ತು ಚಿತ್ರನಾಯಕ ನಟ ಯದು ಅವರ ತಂದೆಯಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದೀನಿ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂತೇಳಿ ನಾನು ಸಹ ಬೆಂಗಳೂರಿಗೆ ಬಂದಂಥವನು. ಆ ಸಂದರ್ಭದಲ್ಲಿ ನನಗೆ ಸರಿಯಾದ ಸಹಾಯ ಮತ್ತು ಸಹಕಾರ ಸಿಗದೇ ಇರೋದ್ರಿಂದ ಮತ್ತು ನಾನು ಬಿಸ್ನೆಸ್ ಕಡೆ ಹೋದಾಗ ಸರಿಯಾಗ ಬೆಳೆ ಬೆಳೀತಾ ಮಗನ ಜೊತೆ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ನಾನು ಸಹ ಹಿಂಗೆ ಕಲಾವಿದನಾಗಬೇಕು ಅಂದ್ಕೊಂಡು ಹೋಗಿದ್ದೆಪ್ಪ, ಆ ಸಂದರ್ಭಗಳಲ್ಲಿ ನಮ್ಗೆ ಯಾವ ಅವಕಾಶಗಳು ಸಿಗಲಿಲ್ಲ ಅಂತ ಹೇಳ್ತಿದ್ದಾಗ ಅವನು ಬೆಳೆ ಬೆಳೀತಾನೆ, ಇಲ್ಲ ನಿಮ್ಮ ಆಸೆನ ನಾನು ಈಡೇರಿಸ್ತೀನಿ ಅನ್ನುವಂತಕ್ಕಂಥ ಭರವಸೆಗಳು ಕೊಡ್ತಾನೆ ಇದ್ದ. ಡಿಗ್ರಿ ಮುಗೀತು. ನಂತರ ನವರಸ ಅಕಾಡೆಮಿ ಕೋರ್ಸಿಗೆ ಸೇರಿಸಿ ಅಲ್ಲಿಂದ ಅವ್ನು ಕೋರ್ಸ್ ಮುಗಿಸ್ಕೊ ಬಂದ ಮೇಲೆ ನಾನು ಮತ್ತು ಸಿದ್ದೇಗೌಡರು ಮತ್ತು ಶಿವು, ಇವರು ಬ್ರದರ್ ಒಬ್ಬರು ಶಿವು ಇದ್ದಾರೆ, ನಾವೆಲ್ಲ ತುಂಬ ಆತ್ಮೀಯರು. ಒಂದು ಸಾರಿ ಕೂತು ಚರ್ಚೆ ಮಾಡಿದಾಗ ಈ ರೀತಿ ನನ್ನ ಮಗ ಒಬ್ಬ ನಟನಾಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾನೆ, ಏನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಇವ್ರ ಹತ್ರ ಕೇಳಿದಾಗ, ಅಣ್ಣ ಹಿಂಗೆ ಒಂದು ಕತೆ ಇದೆ, ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಕೂತು ಡಿಸ್ಕಸ್ ಮಾಡಿ ಅದನ್ನು ಸಹ ಇವನಿಗೆ ಹೇಳಿ ಸರಿ ಅಂತ ಹೇಳಿ ಈ ಕುಂಟೆಬಿಲ್ಲೆ ಅನ್ನೋ ಚಿತ್ರನ ನಾವು ಪ್ರಾರಂಭಿಸಿದ್ವಿ.